ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಬಾಳೆಹಣ್ಣು ತಿಂದು ಸಿಪ್ಪೆ ಬಿಸಾಕ್ತಾ ಇದ್ದೀರಾ? ಹಾಗಾದರೆ ಈ ಒಮ್ಮೆ ಪ್ರತಿಯೊಬ್ಬರು ನೋಡಲೇಬೇಕು. ಯಾಕಂದರೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಫೇಸ್ ಮಾಸ್ಕ್ ಮಾಡ್ಕೋಬೋದು, ಹೇರ್ ಪ್ಯಾಕ್ ಮಾಡ್ಕೋಬೋದು, ಇಷ್ಟೆಲ್ಲ ಉಪಯೋಗ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ ಹಾಗೂ ಖರ್ಜೂರ ತೊಗೊಂಡು ಒಂದು ರಾತ್ರಿ ನೆನೆಸ್ಕೊಂಡಿದ್ದೀನಿ. ಜೊತೆಗೆ ನಾನು ಬಾಳೆ ಸಿಪ್ಪೆಯನ್ನು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಜಾರಿಗೆ ನಾನು ಬಾಳೆ ಸಿಪ್ಪೆ ಹಣ್ಣನ್ನು ತಗೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಬಾಳೆ ಸಿಪ್ಪೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ನೆನೆಸ್ಕೊಂಡಿರೋಂಥ ದ್ರಾಕ್ಷಿನೂ ಮತ್ತು ಒಣ ಖರ್ಜೂರ ಸ್ವಲ್ಪ ನೀರು ಸಮೇತ ಹಾಕೋಬೇಕು. ಜೊತೆಗೆ ಹಸಿ ಹಾಲು, ಅದಕ್ಕೆ ನಮಗೆ ಎಷ್ಟು ನೈಸ್ ಬೇಕೋ ಅಷ್ಟಿಗೆ 3ರಿಂದ 4 ಸ್ಪೂನ್ ಆಗೋಷ್ಟು ಹಸಿ ಹಾಲು ಹಾಕೋಬೇಕು. ಇದು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಖರ್ಜೂರ ತಿನ್ನೋದ್ರಿಂದ ಫೇಸಲ್ಲಿರೋ ರಿಂಕಲ್ಸ್ ಕ್ಲಿಯರ್ ಆಗುತ್ತೆ, ಸಣ್ಣಗಿರೋರು ದಪ್ಪವಾಗುತ್ತಾರೆ ಹಾಗೂ ಹೇರ್ ಫಾಲ್ ಇರೋರ್ಗಂತೂ ರಾಮಬಾಣನೇ ಈ ಒಣ ಖರ್ಜೂರ. ದಿನಕ್ಕೆ ಎರಡಾದರೂ ತಿನ್ಕೊಂಡು ಬಂದರೆ ಹೇರ್ ಫಾಲ್ ಇರೋರು ಕಂಟ್ರೋಲಾಗಿ ಆಗುತ್ತೆ. ಆದರೂ ಈ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ಫೇಸಲ್ಲಿರೋ ಅಂಥ clear dark spots, black circle, ಬಂಗು ಕಲೆ ಇರೋರ್ಗಂತೂ ಕ್ಲಿಯರ್ ಆಗಿಬಿಡುತ್ತೆ. ಒಂದು ವಾರದಲ್ಲಿ ಕಂಟಿನ್ಯೂಸ್ ಆಗಿ ಹಚ್ತಾ ಬಂದರೆ ಕ್ಲಿಯರ್ ಆಗಿಬಿಡುತ್ತೆ. ಇನ್ನು ಬಾಳೆಹಣ್ಣು ಹೇಳೋ ಮಾತೇ ಇಲ್ಲ, ಫೇಸ್ ಪ್ಯಾಕಿಗಾದರೂ ಸರಿ ಹೇರ್ ಪ್ಯಾಕಿಗಾದರೂ ಉಪಯೋಗಿಸ್ತೀವಿ. ಹಾಗೆ ಬಾಳೆ ಸಿಪ್ಪೆ ಹಣ್ಣಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ. ಅದರಲ್ಲೂ ಇದೊಂದು ಫೇಸ್ ಪ್ಯಾಕು. ಈ ಫೇಸ್ ಪ್ಯಾಕು ಹಚ್ಚೋದ್ರಿಂದ ಎಷ್ಟು ಬೆನಿಫಿಟ್ಸ್ ಇದೆ. ಎಂಥ ಕಪ್ಪಗಿರೋರು ಸಹ ಬೆಳ್ಳಗಾಗ್ತಾರೆ. ಮುಖದಲ್ಲಿರೋಂಥ pigmentation ಆದರೂ ಸರಿ, ರಿಂಕಲ್ಸ್ ಆದರೂ ಸರಿ, ಕಪ್ಪು ಕಲೆಗಳು ಮತ್ತು ಸುಟ್ಕೊಂಡಿರೋಂಥ ಗಾಯನೂ ಸಹ ಅಷ್ಟು ಕ್ಲಿಯರಾಗಿ ಬೇಗನೆ ಹೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್, 100% ವರ್ಕ್ ಆಗುತ್ತೆ ಇದು. ಅಷ್ಟು ಸೂಪರ್ ರೆಮಿಡೀಸ್ ಹೇಳೋಕ್ಕೆ ಆಗಲ್ಲ. ನಾನು ಕೈಗೆ ಹಚ್ಕೊಂಡಿದ್ದೀನಿ, ಹಚ್ಕೊಂಡು ಇಡೀ ಫುಲ್ಲು ಬಾಡಿಗೂ ಹಚ್ಕೊಬೋದು. ಅಷ್ಟು ಫೇಸ್ಗೆ ಆದರೂ ಸರಿ, ಫೇಸು ಫುಲ್ ಬಾಡಿಗೆ ಹಚ್ಕೊಂಡು 15ರಿಂದ 20 ನಿಮಿಷ ಬಿಟ್ಟು ಚೆನ್ನಾಗಿ ಡ್ರೈ ಆಗೋಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ಇದು ಚೆನ್ನಾಗಿ ಹಸಿ ಹಾಲಿಂದ ಆದರೂ ಸರಿ, ಇಲ್ಲ ರೋಸ್ ವಾಟರ್ನಿಂದ ಮಸಾಜು ಕಂಟಿನ್ಯೂಸ್ ಆಗಿ ಒಂದು 10ರಿಂದ 15 ನಿಮಿಷ ಮಸಾಜ್ ಮಾಡಬೇಕು. ಚೆನ್ನಾಗಿ ಮಸಾಜ್ ಮಾಡಬೇಕು. ಚೆನ್ನಾಗಿ ನಾವು ಮಸಾಜ್ ಮಾಡೋದ್ರಿಂದ, ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಟೈಟ್ನಿಂಗ್ ಆಗುತ್ತೆ. ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಬ್ರೈಟ್ನಿಂಗ್ ಥರ ಬರುತ್ತೆ. ಫೇಶಿಯಲ್ ಟೈಪಲ್ಲಿ ನಾವು ಸ್ಕಿನ್ ಹೇಗೆ facial step by step massage ಮಾಡ್ತೀವಲ್ಲ, ಹಾಗೆ ಫೇಶಿಯಲ್ಗೆ ಮಾಡ್ತೀವಲ್ಲ ಫೇಸ್ಗೆ, ಆ ಥರ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಟೈಟ್ನಿಂಗ್ ಆಗುತ್ತೆ. ಸ್ಕಿನ್ನಲ್ಲಿರೋ ಡಾರ್ಕ್ ಸರ್ಕಲ್ಲು, ಬ್ಲ್ಯಾಕ್ ಮಾರ್ಕ್ಸ್ ಇರೋದು ಮತ್ತು pigmentation ಇರೋದೆಲ್ಲ ಕ್ಲಿಯರ್ ಆಗುತ್ತೆ. ಹಾಗೂ ಇಡೀ ಫುಲ್ಲು ಬಾಡಿಗೂ ಅಪ್ಲೈ ಮಾಡ್ಬೋದು. ಒಂದು ವಾರ ಕಂಟಿನ್ಯೂಸ್ ಆಗಿ ಈ ಮೆಥಡನ್ನು, ಈ ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಬರ್ತಾಯಿದ್ರೆ ಇಡೀ ಬಾಡಿ ಕಲರು ಫುಲ್ಲು ಚೇಂಜ್ ಆಗುತ್ತೆ. ತಕ್ಷಣ ರಿಸಲ್ಟ್ ಬೇಕಂದರೆ ಇದು ಆರಾಮಾಗಿ ನಾವೇ ಮನೇಲಿ ಸಣ್ಣ ಪುಟ್ಟ ಸಾಮಗ್ರಿಯಿಂದ ಮಾಡ್ಕೋಬೋದು. ಇವಾಗ ನೀವೇ ನೋಡಿದ್ದೀರಾ ಆ ಕೈಗೂ ಈ ಕೈಗೂ ಎಷ್ಟು ಡಿಫ್ರೆನ್ಸ್ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.